ಸೂರಾ ಆಯಾತ್ 8.39, ಅಲ್ಲಾನ ನಂಬಿಕೆಯನ್ನು ಸಂಪೂರ್ಣವಾಗಿ ಸ್ಥಾಪಿಸುವವರೆಗೆ ಮುಸ್ಲಿಮೇತರರೊಂದಿಗೆ ಹೋರಾಡಿ. ಸೂರಾ ಆಯಾತ್ 9.5, ವಿಗ್ರಹಾರಾಧಕರನ್ನು ಎಲ್ಲಿ ಮತ್ತು ಯಾವಾಗ ಸಾಧ್ಯವೋ ಅಲ್ಲಿ ಹೊಂಚು ಹಾಕಿ ಕೊಲ್ಲಿರಿ. ಸೂರಾ ಆಯಾತ್ 33.61, ಅಧರ್ಮಿಗಳು ಮತ್ತು ವಿಗ್ರಹಾರಾಧಕರು ಎಲ್ಲೆಲ್ಲಿ ಸಿಕ್ಕಿಬಿದ್ದರೆ ಅವರನ್ನು ಕ್ರೂರವಾಗಿ ಕೊಲ್ಲಲಾಗುತ್ತದೆ.
8ನೇ ಅಧ್ಯಾಯ 39ನೆಯ ಸೂಕ್ತ, 9ನೇ ಅಧ್ಯಾಯ 5ನೆಯ ಸೂಕ್ತ, 9ನೇ ಅಧ್ಯಾಯ 14, 13, 8ನೇ ಅಧ್ಯಾಯ 57, 58, 56, ಈ ಆಯತ್ತುಗಳೆಲ್ಲವೂ ಕೂಡ ಯುದ್ಧ ಸನ್ನಿವೇಶಗಳಲ್ಲಿ ಅವತೀರ್ಣಗೊಂಡಂತಹ ಆಯತ್ತುಗಳಾಗಿವೆ. ಇದರ ಬಗ್ಗೆ ಮನವರಿಕೆ ಮಾಡಬೇಕಾದರೆ ಯುದ್ಧ ಸನ್ನಿವೇಶದ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಮನವರಿಕೆ ಮಾಡಬೇಕಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅನುಚರರು ಇಸ್ಲಾಮಿನ ನಂಬಿಕೆ, ಆಚಾರ ವಿಚಾರಗಳನ್ನು, ಗುಣನಡತೆಯನ್ನು ಅಲ್ಲಿ ಬೋಧನೆ ಮಾಡಿದಾಗ, ಇಸ್ಲಾಮಿನ ತತ್ವಗಳನ್ನು, ಸಂದೇಶಗಳನ್ನು, ಸಿದ್ಧಾಂತಗಳನ್ನು ಅಲ್ಲಿ ಪ್ರಚಾರ ಮಾಡಿದಾಗ ಸ್ವಾಭಾವಿಕವಾಗಿ ಅಲ್ಲಿಯ ಕುರೈಶಿಗಳು ಇದನ್ನು ವಿರೋಧಿಸ್ತಾರೆ. ವಿರೋಧಿಸಿದ್ದು ಮಾತ್ರ ಅಲ್ಲ, ತೀವ್ರವಾದ ಅಕ್ರಮವನ್ನು, ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ನಡೆಸ್ತಾರೆ. ಕಾದ ಕಬ್ಬಿಣದ ತುಂಡನ್ನು ಗುದದ್ವಾರಕ್ಕೆ, ಮರ್ಮಾಂಗಕ್ಕೆ ಗುದ್ದಿ ಸಾಯಿಸ್ತಾರೆ. ಒಂಟೆಯ ಕಾಲಿಗೆ ಕಟ್ಟಿ ಓಡಿಸ್ತಾರೆ. ಸುಡು ಬಿಸಿಲಿನಲ್ಲಿ ಮಲಗಿಸ್ತಾರೆ. ಹೀಗೆ ನಿರಂತರವಾಗಿ 13 ವರ್ಷಗಳ ಕಾಲ ಅವರಿಗೆ ಹಿಂಸೆಯನ್ನು ನೀಡ್ತಾರೆ, ಅಕ್ರಮವನ್ನು ಕಟ್ಟ ಕಡೆಗೆ ಅವರನ್ನ ಊರಿನಿಂದ ಆಚೆ ಕಳಿಸ್ತಾರೆ. ಆ ನಂತರ ಊರು ಬಿಟ್ಟು ಹೋದ ಮೇಲೆಯೂ ಕೂಡ ಇವರು ಸುಮ್ಮನಾಗುವುದಿಲ್ಲ ಅನ್ನುವಂತಹ ಪರಿಸ್ಥಿತಿ ಮುಂದಾದಾಗ ಅಲ್ಲಾಹನು ಅವರಿಗೆ, ಯಾರು ಅಕ್ರಮ ಮಾಡ್ತಾರೆ, ದೌರ್ಜನ್ಯ ಎಸಗುತ್ತಾರೆ, ಅವರ ವಿರುದ್ಧ ನೀವು ಪ್ರತಿರೋಧ ತೋರಿ, ಪ್ರತಿಭಟಿಸಿ ಅನ್ನುವಂತಹ ಯುದ್ಧ ಸನ್ನಾಹಕ್ಕೆ ಸಿದ್ಧವಾಗಲು ಅಲ್ಲಾಹನು ಕರೆ ನೀಡ್ತಾರೆ. ಉದಿನ ಲಿಲ್ಲದೀನ ಯುಕಾತಲೂನ ಬಿ ಅನ್ನಹುಂ ಝುಲಿಮು, ಅಧ್ಯಾಯ 22 39ರಲ್ಲಿ ಈ ವಿಚಾರವನ್ನು ಹೇಳಲಾಗ್ತದೆ. ಯಾರಿಗೆ ಯುದ್ಧ ಅನುಮತಿಯನ್ನು ನೀಡಲಾಗಿದೆ? ಅಲ್ಲದೀನ ಉಖ್ರಿಜು ಮಿನ್ ದಿಯಾರಿಹಿಂ ಬಿಗೈರಿ ಹಕ್, ಅನ್ಯಾಯವಾಗಿ ಊರಿಂದ ಆಚೆ ಕಳುಹಿಸಲಾದ, ಮನೆಯಿಂದ ಹೊರದಬ್ಬಲಾದಂತಹ ಒಂದು ವಿಭಾಗಕ್ಕೆ ಪ್ರತಿರೋಧವಾಗಿ ಯುದ್ಧವನ್ನು ಮಾಡಲು ಅಲ್ಲಾಹನು ಅನುಮತಿಸಿದ್ದಾನೆ ಅಂತ ಅಲ್ಲಾಹನು ಆಜ್ಞೆ ಕೊಡ್ತಾನೆ. ಈ ಯುದ್ಧವು ಕೂಡ ಧರ್ಮ ಯುದ್ಧವಾಗಿ ಪ್ರತ್ಯೇಕವಾದಂತಹ ಸನ್ನಿವೇಶದಲ್ಲಿ ಮಾತ್ರ, ಅತಿಕ್ರಮ ನಡೆಸುವವರೊಂದಿಗೆ ಮಾತ್ರ. ಅಲ್ಲಾಹನು ಹೇಳ್ತಾನೆ, ವೈನ್ ಜನಹು ಲಿಸ್ಸಲ್ಮಿ ಫಜ್ನಹ್ ಲಹಾ, ಆದರೂ ಕೂಡ ಅವರು ಸಂಧಾನಕ್ಕೆ ಬಂದರೆ ಯುದ್ಧ ಮಾಡಬಾರದು, ಸಂಧಾನಕ್ಕೆ ಮುಂದಾಗಬೇಕು ಅಂತ ಹೇಳ್ತಾರೆ.
ಅದರೊಟ್ಟಿಗೆ ನೋಡಿ, ವೈನ್ ಅಹದು ಮಿನಲ್ ಮುಶ್ರಿಕೀನ ಇಸ್ತಜಾರಕ ಫಾಜಿರುಹು, ಯಾವನೇ ಒಬ್ಬ ಮುಶ್ರಿಕ್ ನಿಮ್ಮ ಬಳಿ ಬಂದು ಅಭಯವನ್ನು ಬೇಡಿದರೆ, ರಕ್ಷಣೆ ಕೇಳಿದರೆ ಅವರಿಗೆ ನೀವು ರಕ್ಷಣೆಯನ್ನು ಫಾಜಿರುಹು, ಅವರಿಗೆ ರಕ್ಷಣೆಯನ್ನು ನೀಡಬೇಕು. ಮಾತ್ರವಲ್ಲ, ಹತ್ತಾ ಯಸ್ಮಾ ಕಲಾಮ್ ಅಲ್ಲಾಹ್, ಅಲ್ಲಾಹನ ಕಲಾಂ, ಅಲ್ಲಾಹನ ಪವಿತ್ರ ಕುರಾನನ್ನು ಅವರಿಗೆ ಹೇಳಿಕೊಡಬೇಕು. ಆನಂತರ ಸುಮ್ಮ ಅಬ್ಲಿಗುಹು ಮಾಮನ, ನಿರ್ಭೀತಿಯ, ಯಾವುದೇ ತೊಂದರೆ ಇಲ್ಲದ ಸುರಕ್ಷತೆ ಇರುವಂತಹ ಜಾಗಕ್ಕೆ ಅವರನ್ನ ತಲುಪಿಸಬೇಕು ಅಂತ ಕುರಾನ್ ಹೇಳ್ತದೆ. ಇದು 9ರ ಅಧ್ಯಾಯ 6ನೆಯ ಸೂಕ್ತದಲ್ಲಿ. ಯುದ್ಧ ಮಾಡುವುದಾದರೆ ಯಾರೊಂದಿಗೆ ಯುದ್ಧ ಮಾಡಬೇಕು ಅದನ್ನು ಕೂಡ ಅಲ್ಲಾಹನು ಹೇಳ್ತಾನೆ. 2ನೇ ಅಧ್ಯಾಯ 190ರಲ್ಲಿ ವಕಾತಿಲು ಫಿ ಸಬೀಲಿಲ್ಲಾಹಿ ಅಲ್ಲದೀನ ಯುಕಾತಿಲೂನಕುಮ್, ನಿಮ್ಮೊಂದಿಗೆ ಯಾರು ಯುದ್ಧ ಮಾಡ್ತಾರೆ ಅವರೊಂದಿಗೆ ನೀವು ಯುದ್ಧ ಮಾಡಿ, ಅಲ್ಲದೆ ಜನಸಾಮಾನ್ಯರೊಂದಿಗೆ ಬೇರೆಯವರೊಂದಿಗೆ ನೀವು ಯುದ್ಧ ಮಾಡಬಾರದು. ವಕತುಲೂಹುಮ್ ಹೈಸು ಸಕಿಫ್ತುಮೂಹುಮ್, ಎಲ್ಲಿ ಅವರನ್ನು ಕಾಣಲು ನಿಮಗೆ ಸಾಧ್ಯವಾಗ್ತದೆ ಅಲ್ಲಿ ಅವರನ್ನು ವಧಿಸಿ. ಅಂದರೆ ಇದು ಯುದ್ಧ ಸಮಯದಲ್ಲಿ. ಯುದ್ಧ ಸಮಯದಲ್ಲಿ ನಮ್ಮೊಂದಿಗೆ ಯುದ್ಧ ಮಾಡಲು ಬರುವಂತಹ ಜನರು, ನಮ್ಮನ್ನು ಕೊಲೆಗೈಯಲು ಬರುವಂತಹ ಜನರು, ಅವರ ವಿರುದ್ಧವಾಗಿ ನಾವು ಸುಮ್ಮನೆ ಇರಲು ಸಾಧ್ಯವೇ? ಅದು ಯಾರಿಗಾದರೂ ಸಾಧ್ಯವೇ? ಯುದ್ಧ ಸಮಯದಲ್ಲಿ ನಮ್ಮನ್ನು ಮುಗಿಸಲು ಬರುವಂತಹ ಜನರೊಂದಿಗೆ ನಾವು ಸುಮ್ಮನೆ ಕೈಗಟ್ಟಿ ನಿಲ್ಲಲು ಸಾಧ್ಯವೇ? ಅದನ್ನು ಹೇಳ್ತದೆ. ಅದು ಮಾತ್ರ ಅಲ್ಲ, ವಾಖ್ರುಜೂಹು ಮಿನ್ ಹೈದು ಅಖ್ರಜೂಕುಮ್, ನಿಮ್ಮನ್ನು ಊರಿನಿಂದ ಆಚೆ ಅವರು ಕಳಿಸ್ತಾರೆ, ಅವರನ್ನು ಕೂಡ ನೀವು ಹಾಗೆ ಮಾಡಿ. ಮಾತ್ರವಲ್ಲ, ವಕಾತಿಲೂಹುಂ ಹತ್ತಾ ಲಾ ತಕೂನ ಫಿತ್ನತುಮ್ ವಯಕೂನ ದೀನು ಲಿಲ್ಲಾಹ್, 2ನೇ ಅಧ್ಯಾಯ 193ರಲ್ಲಿ ಸಮಾಜದಲ್ಲಿ ಶಾಂತಿ ನೆಲೆಯಾಗುವ ತನಕ, ಧರ್ಮ ನೆಲೆಯಾಗುವ ತನಕ ನೀವು ಯುದ್ಧ ಮಾಡಿ, ಕ್ಷೋಭೆಯನ್ನ ನಿಲ್ಲಿಸಿ, ಅದನ್ನು ಹರಡದಂತೆ ಕಾಪಾಡಿ ಅಂತ ಕುರಾನ್ ಹೇಳ್ತದೆ. ಅದರೊಟ್ಟಿಗೆ ಫೈನಿಂತ ಫಲಾ ಉದ್ವಾನ ಇಲ್ಲ ಅಲಲ್ಲಾಲಿಮಿನ್, ಇದು 2ನೇ ಅಧ್ಯಾಯ 193ರಲ್ಲಿ ಅವರು ಅತಿಕ್ರಮವನ್ನು ನಿಲ್ಲಿಸಿದರೆ ನೀವು ಏರಿ ಹೋಗಬೇಡಿ, ನೀವು ನಿಮ್ಮ ಯುದ್ಧವನ್ನು ನಿಲ್ಲಿಸಿ ಅಂತ. 2ನೇ ಅಧ್ಯಾಯ 194ರಲ್ಲಿ ಪುನಃ ಅವರು ನಿಮ್ಮೊಂದಿಗೆ ಅತಿಕ್ರಮ ನಡೆಸಿದರೆ ಅವರೊಂದಿಗೆ ನೀವು ಯುದ್ಧ ಮಾಡಿ ಅಂತ. ಆದರೆ ಬೇರೆಯವರು ನಿಮ್ಮೊಂದಿಗೆ ಯುದ್ಧಕ್ಕೆ ಬರದೆ ನೀವಾಗಿ ಯುದ್ಧವನ್ನು ಆರಂಭಿಸಬೇಡಿ ಅನ್ನೋದಾಗಿದೆ. ಫಲಾ ಉದ್ವಾನ ಇಲ್ಲ ಅಲಲ್ಲಾಲಿಮೀನ್, ಅಕ್ರಮಿಗಳೊಂದಿಗೆ ಮಾತ್ರ ನಮಗೆ ವಿರೋಧ ಇರುವುದು, ಅಲ್ಲದ ಸಾಮಾನ್ಯರೊಂದಿಗೆ ಯಾವುದೇ ವಿರೋಧ ಇಲ್ಲ ಅಂತ.
ಇನ್ನು ನೋಡಿ, 60ರ ಅಧ್ಯಾಯ 8ನೇ ಸೂಕ್ತದಲ್ಲಿ ಅಲ್ಲಾಹನು ಯಾರೊಂದಿಗೆ ಆತ್ಮೀಯತೆ ಬೇಡ ಅಂತಾನೆ, ಯಾರೊಂದಿಗೆ ನೀವು ಸಹವಾಸ ಮಾಡಬೇಡಿ ಅಂತಾನೆ, ಯಾರೊಂದಿಗೆ ನೀವು ಒಳಿತು ಮಾಡಬಾರದು ಅಂತ ಹೇಳ್ತಾನೆ, ಅದನ್ನು ನೋಡಿ. ಲಾ ಯನ್ಹಾಕುಮುಲ್ಲಾಹು ಅನಿಲ್ಲದೀನ ಲಂ ಯುಕಾತಿಲೂಕುಂ ಫಿದ್ದೀನ್, ಧರ್ಮದ ವಿಚಾರದಲ್ಲಿ ನಿಮ್ಮೊಂದಿಗೆ ಹೋರಾಡಲು ಬಾರದ, ವಲಂ ಯುಖ್ರಿಜೂಕುಂ ಮಿನ್ ದಿಯಾರಿ, ಅವರು ನಿಮ್ಮನ್ನು ಊರಿನಿಂದ ಆಚೆ ಕಳುಹಿಸಲಿಲ್ಲ, ನಿಮ್ಮ ಮೇಲೆ ಅಕ್ರಮ ಮಾಡಲಿಲ್ಲ, ಅವರೊಂದಿಗೆ ಅಂತ ಬರ್ರೂಹುಂ ಮತ್ತು ಕುಸಿತು ಇಲೈಹಿಂ, ಅವರೊಂದಿಗೆ ಒಳಿತನ್ನ ಮಾಡಬೇಕು, ನ್ಯಾಯವಾಗಿ ವರ್ತಿಸಬೇಕು ಅಂತ. ಅವರಿಗೆ ಅನ್ಯಾಯ ಮಾಡಬಾರದು, ಅವರಿಗೆ ಅನ್ಯಾಯ ಮಾಡಬಾರದು. ನಿಮ್ಮೊಂದಿಗೆ ಯುದ್ಧಕ್ಕೆ ಬಂದವರೊಂದಿಗೆ, ನಿಮ್ಮನ್ನು ಊರಿನಿಂದ ಹೊರಗೆ ಹಾಕಿದವರೊಂದಿಗೆ ಮಾತ್ರ ನಿಮ್ಮ ಯುದ್ಧ, ಅಲ್ಲದೆ ಬೇರೆಯವರೊಂದಿಗೆ ಅಲ್ಲ. ಮತ್ತೆ ಇನ್ನಮಾ ಯನ್ಹಾಕುಮುಲ್ಲಾಹು 9ರಲ್ಲಿ, 60ನೇ ಅಧ್ಯಾಯ 9ರಲ್ಲಿ, ಇನ್ನಮಾ ಯನ್ಹಾಕುಮುಲ್ಲಾಹು ಅನಿಲ್ಲದೀನ ಕಾತಲೂಕುಂ ಫಿದ್ದೀನ್ ವಾಖ್ರಜೂಕುಂ ಮಿನ್ ದಿಯಾರಿಕುಂ ವಲಾಹರು ಅಲಾ ಇಖ್ರಾಜಿಕುಂ ಅನ್ ತವಲ್ಲೌಹುಂ, ನೀವು ಯಾರನ್ನು ಆತ್ಮೀಯರನ್ನಾಗಿ ಮಾಡಬಾರದು, ಮುಸ್ಲಿಮೇತರನ್ನು ಆತ್ಮೀಯರಾಗಿ ಮಾಡಬಾರದು ಅಂತ ಹೇಳಿಲ್ಲ. ನಿಮ್ಮೊಂದಿಗೆ ಜೊತೆಯಾಗಿರುವ, ಸಹಕರಿಸುವ, ನಿಮಗೆ ವಿರೋಧ ತೋರದಂತಹ ಜನರೊಂದಿಗೆ ನೀವು ಆತ್ಮೀಯರಾಗಿ, ಅದರಲ್ಲಿ ಯಾವುದೇ ವಿರೋಧವಿಲ್ಲ, ಅಲ್ಲಾಹನ ವಿರೋಧವಿಲ್ಲ. ಆದರೆ ನಿಮ್ಮೊಂದಿಗೆ ಯುದ್ಧ ಮಾಡುವ, ನಿಮ್ಮನ್ನು ಊರಿನಿಂದ ಹೊರಗೆ ಹಾಕುವ, ಹಾಗೆ ಹೊರಹಾಕಲು ಸಹಕರಿಸಿದ ಅವರನ್ನು ನೀವು ಆತ್ಮೀಯರಾಗಿಸಬೇಡಿ. ಇದಾಗಿದೆ ಅಲ್ಲಾಹನು ಹೇಳಿದ್ದು. ಮುಸ್ಲಿಮೇತರೊಂದಿಗೆ ಆತ್ಮೀಯವಾಗಿ, ಆತ್ಮಮಿತ್ರರಾಗಿ ನೀವು ಇರಬಾರದು ಅಂತ ಅಲ್ಲಾಹನು ಹೇಳಿಲ್ಲ. ಈ ವಿಚಾರವನ್ನು ಈ ಆಯತಲ್ಲಿ ಸ್ಪಷ್ಟಪಡಿಸಲಾಗುತ್ತದೆ. CT Ravi ಅವರು ಮುಸ್ಲಿಮೇತರನ್ನು ನೀವು ಆತ್ಮೀಯರನ್ನಾಗಿ, ಆಪ್ತಮಿತ್ರನ್ನಾಗಿ ಮಾಡಬಾರದು ಅಂತ ಹೇಳ್ತಾರೆ. ಅದು ಕುರಾನ್ನಲ್ಲಿ ಇದೆ ಅಂತ. ಅದು ಶುದ್ಧ ತಪ್ಪು. ಯಾರನ್ನು ಆತ್ಮೀಯರನ್ನಾಗಿ ಮಾಡಬಾರದು ಅಂತ ಅಲ್ಲಾಹನು ಹೇಳ್ತಾನೆ. 3ನೇ ಅಧ್ಯಾಯ 118ರ ಆಯತ ಅಲ್ಲಾಹನು ಹೇಳ್ತಾನೆ, ನಿಮಗೆ ಹಾನಿ ಮಾಡುವುದರಲ್ಲಿ ಯಾವುದೇ ಕುಂದುಕೊರತೆ ಮಾಡದ, ನಿಮಗೆ ತೊಂದರೆಯನ್ನ ಬಯಸುವಂತಹ, ಅವರ ಬಾಯಿಗಳಿಂದ ಅವರು ಹೇಳುವಂತಹ ವಿಚಾರಗಳು, ಅದಕ್ಕಿಂತ ದೊಡ್ಡ ಕ್ರೂರತೆ ಅವರ ಹೃದಯದಲ್ಲಿ ಇದೆ, ಅಂಥವರೊಂದಿಗೆ ನೀವು ಆತ್ಮೀಯರಾಗಿರಬೇಡಿ ಅನ್ನುವುದಾಗಿ. 3ನೇ ಅಧ್ಯಾಯ 28ರಲ್ಲಿ ಲಾ ತತ್ತಖಿದಿಲ್ ಮುಅ್ಮಿನೂನಲ್ ಕಾಫಿರೀನ ಔಲಿಯಾ ಮಿನ್ ದೂನಿಲ್ ಮುಅ್ಮಿನೀನ್ ಅಂತ ಹೇಳಿದ ವಿಚಾರ 3ನೇ ಅಧ್ಯಾಯ 29ರಲ್ಲಿ ಅದು ಯಾರು ಅಂತ ವಿವರಿಸ್ತಾನೆ. ಒಂದು ಆಯತ್ತಿನ ಒಂದು ಭಾಗವನ್ನು ಮಾತ್ರ ಹೇಳಿ ಅದರ ಸಂಪೂರ್ಣ ವಿವರಣೆಯನ್ನ ನೀಡದೆ ಜನರ ಮಧ್ಯೆ ಅಪನಂಬಿಕೆ, ತಪ್ಪು ಕಲ್ಪನೆ ಉಂಟು ಮಾಡುವುದಕ್ಕೋಸ್ಕರ ಇಂತಹ ವಿಡಿಯೋಗಳನ್ನು ಸಮಾಜದ ಮುಂದೆ ಹಂಚುವುದು ಎಷ್ಟೊಂದು ಅಕ್ಷಮ್ಯ ಅಪರಾಧ. ಇನ್ನು ಧರ್ಮಯುದ್ಧದ ಬಗ್ಗೆ ಎಲ್ಲ ಧರ್ಮಗಳಲ್ಲಿಯೂ ಕೂಡ ಅದರ ಸಂಕಲ್ಪ ಇದೆ.
ಯುದ್ಧದ ವಿಚಾರವಾಗಿ ಯುದ್ಧದಲ್ಲಿ ಮಡಿದರೆ ಸಾವಿರಾರು ಕನ್ಯೆಯರು ಬಂದು ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತಾರೆ ಅನ್ನುವ ವಿಚಾರವನ್ನು ವೇದ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ನಮಗೆ ಕಾಣಲು ಸಾಧ್ಯ. ಪರಾಶರಸ್ವತಿ 3:28ರಲ್ಲಿ, ಮಹಾಭಾರತ 12:98ರಲ್ಲಿ, ದೇವಿ ಭಾಗವತ 3:15, ಪದ್ಮಪುರಾಣ 9:9ರಲ್ಲಿ, ಶಿವಪುರಾಣ 1:2ರಲ್ಲಿ, ಸ್ಕಂದ ಪುರಾಣ 6:232ರಲ್ಲಿ, ಶಿವಪುರಾಣ 7:45ರಲ್ಲಿ, ಬ್ರಹ್ಮಪುರಾಣ 59:38ರಲ್ಲಿ, ಅಗ್ನಿಪುರಾಣ 292:10ರಲ್ಲಿ, ಮತ್ಸ್ಯಪುರಾಣ 107:4ರಲ್ಲಿ, ಬ್ರಹ್ಮದೈವರ್ತ 57:77ರಲ್ಲಿ, ವರಾಹ ಪುರಾಣ 149:24ರಲ್ಲಿ, ವಾಮನ ಪುರಾಣ 9:52ರಲ್ಲಿ, ನಾರದ ಪುರಾಣ 65:153ರಲ್ಲಿ. ಇನ್ನು ಭಗವದ್ಗೀತೆಯ 2ನೇ ಅಧ್ಯಾಯ 33ರಲ್ಲಿ, ಅಥ ಚೇತ ತ್ವಂ ಇಮಂ ಧರ್ಮಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಂ ಅವಾಪ್ಸ್ಯಸಿ. ಯುದ್ಧ ನಿರಾಕರಣೆ ಅದು ಪಾಪವಾಗಿದೆ. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯ ಸಂಭಾವಿತಸ್ಯ ಚಾಕೀರ್ತಿರ್ ಮರಣಾದ್ ಅತಿರಿಚ್ಯತೆ. ಯುದ್ಧ ಬಿಟ್ಟು ಹೋಗುವುದು ಅಪಕೀರ್ತಿ ಮತ್ತು ಮರಣಕ್ಕಿಂತ ಭಯಾನಕ ಅಂತ 2ನೇ ಅಧ್ಯಾಯ 34ರಲ್ಲಿ ಹೇಳ್ತಾರೆ. ಇನ್ನು 2ನೇ ಅಧ್ಯಾಯ 37ರಲ್ಲಿ, ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ. ಓ ಕೌಂತಿಯ ಪುತ್ರನೇ, ಎದ್ದು ಯುದ್ಧ ಮಾಡು. ಗೆದ್ದರೆ ಆಡಳಿತ, ರಾಜ್ಯ, ಅಧಿಕಾರ, ಸೋತರೆ ಸ್ವರ್ಗವಿದೆ, ಯುದ್ಧ ಮಾಡು ಅಂತ ಹೇಳುವಂತಹ ವಿಚಾರ. ಆದ್ದರಿಂದ ಅನಿವಾರ್ಯ ಸಂದರ್ಭಗಳಲ್ಲಿ ಧರ್ಮ ಯುದ್ಧಗಳನ್ನು ಮಾಡುವಂತಹ ಸನ್ನಿವೇಶ ಎದುರಾದರೆ ಅಲ್ಲಿ ಯುದ್ಧ ಮಾಡುವುದೇ ಧರ್ಮವಾಗಿದೆ ಅನ್ನುವುದನ್ನು ಅರಿತುಕೊಳ್ಳಬೇಕು. ಇದೆಲ್ಲವೂ ಕೂಡ ಸಿ.ಟಿ. ರವಿ ಅವರಿಗೆ ಗೊತ್ತಿಲ್ಲದಂತಹ ಸಂಗತಿಯೇನೂ ಅಲ್ಲ. ಆದರೆ ಜನರ ಮಧ್ಯೆ ಒಂಥರ ಗೊಂದಲ, ಅನುಮಾನ, ಸಂಶಯ, ಹಗೆತನ, ದ್ವೇಷ ಸಿಟ್ಟು ಮಾಡಬೇಕಾದ್ರೆ ಈ ರೀತಿ ಹೇಳಬೇಕು.
ಸೊ ಸುಳ್ಳಾಗಿದ್ದರೆ ನಾನು ಸಾರ್ವಜನಿಕ ಕ್ಷಮೆಯಾಚನೆ ಮಾಡ್ತೀನಿ.